ಇರ್ತಕ್ಕಂಥ ಮಾನವ ಸಂಪನ್ಮೂಲ ನಮಗೆ ಬೇಕಾಗಿರ್ತಕ್ಕಂಥ ಸಮಸ್ಯೆಗಳನ್ನ ಸಾಲ್ವ್ ಮಾಡಿಕೊಂಡು ಪರಿಹಾರ ಕೊಟ್ಕೊಳ್ತಕ್ಕಂಥ ಕಾರ್ಯ.
Each one and half lakh.
ಇಲ್ಲ ಇಲ್ಲ ಸರ್, ಅಲ್ಲಿರ್ತಕ್ಕಂಥ ಆರು ಜನ ವಿದ್ಯಾರ್ಥಿಗಳು ಸೇರಿ ಕೊಡ್ತಾ ಇರ್ತಕ್ಕಂಥ
ಬಟ್ ಅಲ್ಲಿ ಲೈಟಿಂಗ್ ಎಲ್ಲ ಚೆನ್ನಾಗಿತ್ತು ಅಂತ.
ಭೇಟಿಯಾಗಿರೋದು. ಅಲ್ಲಕ್ಕಿನ್ನ ಸೂಪರಾಗಿ ಬರುತ್ತೆ.
ಆದ್ರೆ ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್ ಅಂತಕ್ಕಂಥದ್ದು ಆತ್ಮನಿರ್ಭರ್ ಭಾರತ ಮತ್ತು ಡಿಜಿಟಲ್ ಇಂಡಿಯಾ ಇನಿಷಿಯೇಟಿವ್ಸ್ ಏನಿದಾವೆ, ಸಮಾಜದ ಮತ್ತು ಕೈಗಾರಿಕೆಯ ಸಮಸ್ಯೆಗಳನ್ನ ತಗೊಂಡು ಅದಕ್ಕೆ ಪರಿಹಾರ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಯಾವ ಯಾವ ಸಮಸ್ಯೆಗಳನ್ನ ತಗೊಂಡಿದ್ದಾರೆ ಅಂತಂದ್ರೆ, ರಕ್ಷಣಾ ರಕ್ಷಣಾ ಇಲಾಖೆಗೆ ಸಂಬಂಧಪಟ್ಟಂತ ಸಮಸ್ಯೆಗಳು, ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಂತ ಸಮಸ್ಯೆಗಳು, ಮತ್ತೆ ಗೃಹ ಇಲಾಖೆಗೆ ಸಂಬಂಧಪಟ್ಟಂತ ಸಮಸ್ಯೆಗಳು, ಫೋರೆನ್ಸಿಕ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತ ಸಮಸ್ಯೆಗಳಿದ್ದಾವೆ. ಅದೇ ತರ ಸಮಾಜದ ಕಂದಾಯ ಇಲಾಖೆಯನ್ನು ಸೇರಿ ಎಲ್ಲಾ ಸಮಸ್ಯೆಗಳನ್ನು ಅಂದ್ರೆ ಕಂಪ್ಯೂಟರೀಕೃತ, ಅಂದ್ರೆ ಡಿಜಿಟಲಿ how to solve, ಅಂದ್ರೆ ಡಿಜಿಟಲಿ ಸಾಲ್ವ್ ಮಾಡಲಿಕ್ಕೆ ಕಂಪ್ಯೂಟರ್ನ ಬಳಸಿ ಈ ಸಮಸ್ಯೆಗಳನ್ನ ಸಾಲ್ವ್ ಮಾಡಿ ಅಥವಾ ಈ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಟ್ಟು ದೇಶದ ಅಭಿವೃದ್ಧಿಗೆ ಸಹಕಾರ ಮಾಡ್ತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ. ಇದನ್ನು ನಾವು ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್ ಅಂತ ಕರಿತೀವಿ. ಇದರಲ್ಲಿ ಸ್ಮಾರ್ಟ್ ಇಂಡಿಯಾ ಅಂದ್ರೆ, ಸ್ಮಾರ್ಟ್ ಅಂದ್ರೆ ಕಂಪ್ಯೂಟರ್ ಮತ್ತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎರಡೂ ಕೂಡ ಸೇರಿರುತ್ತೆ, ಅದಕ್ಕೆ ಇದನ್ನ ಸ್ಮಾರ್ಟ್ ಅಂತ ಕರಿತೀವಿ. ಹ್ಯಾಕಥಾನ್ ಅಂತಂದ್ರೆ, ಇದು ಹ್ಯಾಕಥಾನ್ ಅನ್ನೋದು ಹ್ಯಾಕ್ ಪ್ಲಸ್ ಮಾರಥಾನ್ ಅಂತ. ಹ್ಯಾಕ್ ಅಂತಂದ್ರೆ digitally solving the problems hack ಅಂದ್ರೆ, ಮ್ಯಾರಥಾನ್ ಅಂದ್ರೆ ನಮಗೆ ಗೊತ್ತೇ ಇದೆ ಕಂಟಿನ್ಯೂಸ್ ಅಂತ. ಇದು ಮೂವತ್ತಾರು ಗಂಟೆಗಳ ಒಂದು ಸ್ಪರ್ಧೆ. ಈ ಮೂವತ್ತಾರು ಗಂಟೆಗಳ ಸ್ಪರ್ಧೆನಲ್ಲಿ ಸೋಮವಾರ ಬೆಳಿಗ್ಗೆ ಅಂದ್ರೆ ಎಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಬೆಳಿಗ್ಗೆ ಎಂಟು ಗಂಟೆಗೆ ಈ ಕಾರ್ಯಕ್ರಮ ಪ್ರಾರಂಭವಾದ್ರೆ ಅದರ ಮುಂದಿನ ದಿನ ಅಂದ್ರೆ ಮಂಗಳವಾರ ಸಂಜೆ ಎಂಟು ಗಂಟೆಗೆ ಮುಗೀತದೆ. ಒಟ್ಟು ಮೂವತ್ತಾರು ಗಂಟೆಗಳ ಕಾರ್ಯಕ್ರಮ. ಈ ಮೂವತ್ತಾರು ಗಂಟೆಗಳ ಕಾರ್ಯಕ್ರಮಕ್ಕೆ ಇಪ್ಪತ್ತು ತಂಡಗಳು ಬಂದಿದ್ದಾವೆ, ಇಪ್ಪತ್ತು ಟೀಮ್ಸ್. ಆ ಇಪ್ಪತ್ತು ಟೀಮ್ಸ್ ಕೂಡ ಇಪ್ಪತ್ತು ಡಿಫರೆಂಟ್ ಪ್ರಾಬ್ಲಮ್ಸ್, ನಮ್ಮ ದೇಶಕ್ಕೆ, ದೇಶದ ಅಭಿವೃದ್ಧಿಗೆ ಸಹಕಾರವಾಗ್ತಕ್ಕಂಥ ಇಪ್ಪತ್ತು ಸಮಸ್ಯೆಗಳನ್ನ ತಗೊಂಡು ಸಾಲ್ವ್ ಮಾಡ್ಲಿಕ್ಕೆ ಬಂದಿದ್ದಾರೆ. ಅದರಲ್ಲಿ ಯಾರು ಪರಿಣಾಮಕಾರಿಯಾಗಿ ಸೊಲ್ಯೂಷನ್ ಕೊಡ್ತಾರೋ, ಯಾರು ಪರಿಣಾಮಕಾರಿಯಾಗಿ ಒಂದು ಉತ್ತರವನ್ನ ಕೊಡ್ತಾರೋ ಅವರಿಗೆ ಕೇಂದ್ರ ಸರ್ಕಾರ ಅದು ಎರಡನೇ ದಿನನೇ ಒಂದು ಪ್ರೈಸ್ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದೆ. ಸೊ ಪ್ರೈಸ್ ಏನಿದೆ ಅಂತಂದ್ರೆ, ಪ್ರಶಸ್ತಿ ಅಥವಾ ಪ್ರೈಸ್ ಏನಿದೆ ಅಂತ ಹೇಳೋದಾದ್ರೆ ಒಂದೂವರೆ ಲಕ್ಷ ರೂಪಾಯಿ ಇದೆ. ಅದರಲ್ಲಿ ಪ್ರಾಬ್ಲಮ್ಸ್ ನಮ್ಮಲ್ಲಿ ಐದು ಪ್ರಾಬ್ಲಮ್ ಕೊಟ್ಟಿದ್ದಾರೆ. ಅವು ಕೂಡ ರಕ್ಷಣಾ ಇಲಾಖೆಯಿಂದ ಬಂದಿರತಕ್ಕಂತ ಐದು ಪ್ರಾಬ್ಲಮ್ಗಳಿದಾವೆ. ಐದು ಪ್ರಾಬ್ಲಮ್ಗಳು, ಐದು ಪ್ರಾಬ್ಲಮ್ಗಳಿಗೆ ಐ ಇಪ್ಪತ್ತು ಟೀಮ್ಗಳು ವರ್ಕ್ ಮಾಡ್ತಾ ಇದ್ದಾರೆ. ಸೊ ಫೈನಲಿ ಅವ್ರು ಕೊಡುವಾಗ ಪ್ರತಿಯೊಂದು ಸ್ಟ್ರೀಮ್ಗೂ ಕೂಡ ಮೊದಲ ಬಹುಮಾನವಾಗಿ, ಅಂದ್ರೆ ಬಹುಮಾನ, ಮೊದಲನೇ ಬಹುಮಾನ ಮಾತ್ರ ಕ್ಯಾಶ್ ಪ್ರೈಸ್ ಇರುತ್ತೆ, ಅದು ಒಂದೂವರೆ ಲಕ್ಷ ರೂಪಾಯಿ ಇರ್ತದೆ. ಇಲ್ಲಿ ಪ್ರೈಸ್ ಅನ್ನೋದಕ್ಕಿಂತಲೂ ಮುಖ್ಯವಾಗಿ ಅವರು ಕೊಡ್ತಕ್ಕಂತಹ ಒಂದು ಪರಿಹಾರಗಳೇನಿದಾವೆ ಅವು ಗಣನೀಯವಾಗಿ ಚೆನ್ನಾಗಿದ್ರೆ ಅದಕ್ಕೆ ಪ್ರಶಸ್ತಿ ಕೊಡೋದ್ರ ಜೊತೆಗೆ ಆ ಒಂದು ಪರಿಹಾರಗಳನ್ನ ದೇಶದ ಅಭಿವೃದ್ಧಿಗೆ ಬಳಸ್ಕೋತಾರೆ. ಉದಾಹರಣೆಗೆ ಹೇಳೋದಾದ್ರೆ, ಈಗ ಇಲ್ಲಿ ನಮ್ಮ ಕಾಲೇಜಿಗೆ ಕೊಟ್ಟಿರ್ತಕ್ಕಂಥ ಏನು ಪ್ರಾಬ್ಲಮ್ಗಳಿದಾವೋ ಇವು ರಕ್ಷಣಾ ಇಲಾಖೆಗೆ ಸಂಬಂಧಪಟ್ಟಂತ ಸಮಸ್ಯೆಗಳು. ರಕ್ಷಣಾ ಇಲಾಖೆ ಈಗ ಡಿಜಿಟಲೈಸೇಷನ್ ಅಥವಾ ಏನು ಕಂಪ್ಯೂಟರ್ ಆಗ್ತಾ ಇದೆ, ಅದರಲ್ಲಿ ಸ ಬರ್ತಾ ಇರ್ತಕ್ಕಂಥ ಸಮಸ್ಯೆಗಳು, ಮೇ ಅದರಲ್ಲಿ ಸೈಬರ್ ಸೆಕ್ಯೂರಿಟಿ ಸಮಸ್ಯೆಗಳಿರ್ಬೋದು ಅಥವಾ ಡ್ರೋನ್ ಸಮಸ್ಯೆ, ಡ್ರೋನ್ ಸಂ ರಕ್ಷಣಾ ಅಥವಾ ಡ್ರೋನ್ ರಕ್ಷಣೆಗೆ ಸಂಬಂಧಪಟ್ಟಂತ ವಿಚಾರಗಳಿರ್ಬೋದು, ಅದೆಲ್ಲವನ್ನೂ ಇಲ್ಲಿ ಕೊಟ್ಟಿದ್ದಾರೆ. ಆ ಸಮಸ್ಯೆಗಳನ್ನ ಸು- ವಿದ್ಯಾರ್ಥಿಗಳು ಸಾಲ್ವ್ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಅವರಿಗೆ ನಾಗಾರ್ಜುನ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಟೆಕ್ನಾಲಜಿನಲ್ಲಿ ಎಲ್ಲಾ ತರದ ಫೆಸಿಲಿಟೀಸ್ನ ಕೊಟ್ಟಿದ್ದೀವಿ. ಇದಕ್ಕಿಂತ ಬಹಳ ಇಂಪಾರ್ಟೆಂಟ್ ಅಂದ್ರೆ, ನಾಗಾರ್ಜುನ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಅಂಡ್ ಟೆಕ್ನಾಲಜಿನ ಯಾಕೆ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ? ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಐವತ್ತಾರು ಇಂಜಿನಿಯರಿಂಗ್ ಕಾಲೇಜ್ ಇದ್ರೂ ಕೂಡ ನಾಗಾರ್ಜುನ ಇಂಜಿನಿಯರಿಂಗ್ ಕಾಲೇಜನ್ನ ಯಾಕೆ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಂದ್ರೆ, ನಂಬರ್ ಒನ್ ಅಕ್ಸೆಸಬಿಲಿಟಿ ಅದು ಇದು. ಎ- ಆ, ಎರಡನೇದು ಏನಂತಂದ್ರೆ ಇನ್ಫ್ರಾಸ್ಟ್ರಕ್ಚರ್, ಇಲ್ಲಿರ್ತಕ್ಕಂಥ digital infrastructure and also supporting management. ಆಡಳಿತ ಮಂಡಳಿ ಈ ತರ ದೇಶದ ಅಭಿವೃದ್ಧಿಗೆ ಸಹಕಾರಿಯಾಗ್ತಕ್ಕಂಥ ಕಾರ್ಯಕ್ರಮಗಳಿಗೆ ಯಾವಾಗಲೂ ಕೂಡ ಮುಂಚೂಣಿಯಲ್ಲಿದ್ದು ಅದನ್ನ ನೇತೃತ್ವ ವಹಿಸಿ ಮಾಡ್ಕೊಳ್ತಕ್ಕ ಮಾಡಿಕೊಡ್ತಕ್ಕಂಥ ಒಂದು ಇದನ್ನ ಮೈಂಡ್ ಸೆಟ್ ಇರೋದ್ರಿಂದ ಇದನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಆ, ಇದ್ರ ಜೊತೆಗೆ ಹಿಂದೆ ಕೂಡ ಈ ತರ ಸಮ ಈ ತರ ಒಂದು ಕಾರ್ಯಕ್ರಮಗಳನ್ನ ಆಯೋಜಿಸಲಾಗಿತ್ತು. ಈಗ ಸ್- ಈ ಪ್ರತಿ ವರ್ಷ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಮಾಡ್ತಾ ಇದೀವಿ. ಅದೇ ತರ ಯೂತ್ ಫೆಸ್ಟಿವಲ್, ಅಂದ್ರೆ ಈ ವಿಶ್ವವಿದ್ಯಾಲಯ ಮಟ್ಟದ, ರಾಜ್ಯ ಮಟ್ಟದ ಕಾರ್ಯಕ್ರಮಗಳನ್ನ ಮಾಡಿ ಅಭ್ಯಾಸ ಇರೋದ್ರಿಂದ.